ಪ್ರೀತಿ ಮತ್ತು ಸೇವೆಯ ಮೂಲಕ ಇಡೀ ಜಗತ್ತಿಗೆ ಮಹಾತಾಯಿ ಅಂತ ಗುರುತಿಸಿಕೊಂಡಿರ್ತಕ್ಕಂತಹ ಸಂತ ಮದರ್ ತೆರೇಸರವರ ಇಪ್ಪತ್ತ ಏಳನೇ ಸಂಸ್ಮರಣಾ ದಿನಾಚರಣೆಯ ಅಂಗವಾಗಿ ಸೆಪ್ಟೆಂಬರ್ ಮೂರನೇ ತಾರೀಕಿನಂದು ಮಂಗಳೂರಿನ ಕುದ್ಮಲ್ ರಂಗರಾವ್ ಪುರಭವನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ವಿಚಾರ ಸಂಕಿರಣ ನಡೆಯಲಿಕ್ಕಿದೆ. ಸಂವಿಧಾನದ ಆಶಯಗಳಲ್ಲಿ ಪ್ರೀತಿ ಸಹಬಾಳ್ವೆಯ ಪಯಣ ಅಂತಕ್ಕಂಥ ವಿಚಾರದಲ್ಲಿ ಈ ವಿಚಾರ ಸಂಕಿರಣ ನಡೀಲಿಕ್ಕಿದೆ. ಇದನ್ನ ಈ ಜಿಲ್ಲೆಯ ಜನಪರ ಜಿಲ್ಲಾಧಿಕಾರಿ ಎಂದು ಗುರುತಿಸಿಕೊಂಡಂತಹ ಹಾಲಿ ಸಂಸದರಾಗಿರ್ತಕ್ಕಂತಹ ಗೌರವಾನ್ವಿತ ಶಶಿಕಾಂತ್ ಸೆಂಥಿಲ್ ರವರು ಈ ವಿಚಾರ ಸಂಕಿರಣವನ್ನು ಉದ್ಘಾಟನೆ ಮಾಡಿದ್ರೆ, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂತಹ ಗೌರವಾನ್ವಿತ ಬಿ ಕೆ ಹರಿಪ್ರಸಾದ್ ರವರು ವಿಷಯ ಮಂಡನೆ ಮಾಡಲಿಕ್ಕಿದ್ದಾರೆ. ಈ ಜಿಲ್ಲೆಯ ಸಾಹಿತಿಗಳು, ಸಾಮಾಜಿಕ ಚಿಂತಕರಾಗಿರ್ತಕ್ಕಂತಹ ಶ್ರೀಮತಿ ಆಯಿಷಾ ಫರ್ಜಾನಾ ಯುಟಿ ಅವರು ಪ್ರತಿಕ್ರಿಯೆ ನೀಡಲಿಕ್ಕಿದ್ದಾರೆ. ಸಂತ ಮದರ್ ತೆರೇಸಾ ವಿಚಾರ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂತಹ ರಾಯ್ ಕ್ಯಾಸ್ಟಲಿನರವರು ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಹೀಗೆ ಅನೇಕರು ಗಣ್ಯಾತಿ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಇದೊಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮ. ಎಳೆಯ ಪ್ರಾಯದ ಮಕ್ಕಳಿಗೆ, ಅದೇ ರೀತಿ ವಿದ್ಯಾರ್ಥಿ ಯುವ ಜನರಿಗೆ, ಯುವ ಪೀಳಿಗೆಗೆ ಸಂತ ಮದರ್ ತೆರೇಸರವರ ಪ್ರೀತಿ ಮತ್ತು ಸೇವೆಯ ವಿಚಾರವನ್ನ ಅಥವಾ ಅವರ ವಿಚಾರಧಾರೆಯನ್ನ ತಿಳಿಸಿಕೊಡ್ತಕ್ಕಂಥ ಒಂದು ಒಂದು ಉತ್ತಮ ಉದ್ದೇಶವನ್ನು ಇಟ್ಕೊಂಡು ಇಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸಂತ ಮದರ್ ತೆರೇಸಾ ವಿಚಾರ ವೇದಿಕೆ ಕಳೆದ ಏಳು ವರ್ಷಗಳಿಂದ ಈ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇದೆ. ಅದರ ಜೊತೆಗೆ ಈ ದೊಡ್ಡ ಕಾರ್ಯಕ್ರಮ ಈ ಈ ತಿಂಗಳಲ್ಲಿ ನಡೆದ್ರೆ ಮತ್ತೆ ಸರ್ವಧರ್ಮದ ಹಬ್ಬಗಳು ಸರ್ವ ಜನತೆಯ ಹಬ್ಬವಾಗಲಿ ಅಂತಕ್ಕಂಥ ಒಂದು ಆಶಯದೊಂದಿಗೆ ಸೌಹಾರ್ದ ದೀಪಾವಳಿ, ಸೌಹಾರ್ದ ಕ್ರಿಸ್ಮಸ್, ಸೌಹಾರ್ದ ಇಫ್ತಾರ್ ಕೂಟ ಇದನ್ನ ಮಾಡಿಕೊಂಡು ಬರೋ ಮೂಲಕ ಸರ್ವ ಧರ್ಮದ ಜನರನ್ನ ಒಗ್ಗೂಡಿಸ್ತಕ್ಕಂಥ ಕೆಲಸವನ್ನು ಕೂಡ ಸಂತ ಮದರ್ ತೆರೇಸಾ ವಿಚಾರ ವೇದಿಕೆ ಇವತ್ತು ಮಾಡ್ಕೊಂಡು ಬರ್ತಾ ಇದೆ. ಈ ವರ್ಷದ ಕಾರ್ಯಕ್ರಮದಲ್ಲಿ ಕಳೆದ ಮೂರು ವರ್ಷಗಳಿಂದ ಸಾಮರಸ್ಯಕ್ಕಾಗಿ ಹಗಲಿರುಳು ಶ್ರಮಿಸ್ತಕ್ಕಂತಹ ಸಾಮರಸ್ಯ ಮಂಗಳೂರು ಅಂತಕ್ಕಂಥ ಸಂಘಟನೆಯು ಕೂಡ ಈ ವರ್ಷದ ಕಾರ್ಯಕ್ರಮದಲ್ಲಿ ಜೊತೆಗೂಡಿದೆ. ಈ ಎರಡು ಸಂಘಟನೆಗಳು ಜಂಟಿಯಾಗಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಈ ಜಿಲ್ಲೆಯ ಪ್ರಜ್ಞಾವಂತ ಜನತೆ, ವಿದ್ಯಾರ್ಥಿಗಳು, ಯುವ ಜನರು, ಮಹಿಳೆಯರು, ರೈತ ಕಾರ್ಮಿಕರು, ಕೃಷಿ ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ, ದಲಿತರು, ಆದಿವಾಸಿಗಳು, ಹೀಗೆ ಎಲ್ಲಾ ವಿಭಾಗದ ಜನತೆ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಾಕಂತ ಹೇಳಿದ್ರೆ ಇದು ನಾವು ಕೊಟ್ಟಂತ ಘೋಷಣೆ, ಪ್ರೀತಿ ಹರಡಲಿ ಎಲ್ಲೆಡೆ. ಇದೊಂದು ಪ್ರೀತಿಯ ಕಾರ್ಯಕ್ರಮ. ಹಾಗಿರುವಾಗ ಈ ಕಾರ್ಯಕ್ರಮದಲ್ಲಿ ಬರ್ಬೇಕಾದವರು ಪ್ರೀತಿಯ ಮನಸ್ಸುಗಳು, ಈ ಪ್ರೀತಿಯುಳ್ಳಂತಹ, ಎಲ್ಲರನ್ನ ಸಮಾನವಾಗಿ ಕಾಣ್ತಕ್ಕಂತಹ, ಎಲ್ಲರನ್ನ ಪ್ರೀತಿಸ್ತಕ್ಕಂತಹ ಮಾನವೀಯತೆ ಉಳ್ಳಂತಹ ಎಲ್ಲ ಹೃದಯಗಳು, ಮನಸ್ಸುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನೀವೆಲ್ಲರೂ ತಪ್ಪದೆ ಭಾಗವಹಿಸಿ. ಸೆಪ್ಟೆಂಬರ್ ಮೂರರಂದು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ನಗರದ ಕುದ್ಮಲ್ ರಂಗರಾವ್ ಪುರಭವನ.